Hi friends, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ಒಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ. ನಾನಿವತ್ತು ಚಿಕನ್ ಗ್ರಿಲ್ನ ಓವನ್ನಲ್ಲಿ ಯಾವ ರೀತಿ ಮಾಡೋದಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಹೋಟೆಲ್ಗಳಲ್ಲಿ ಹೇಗೆ ಸಿಗುತ್ತೋ ಅದೇ ರುಚಿನಲ್ಲಿರುತ್ತೆ. ಈ ರೆಸಿಪಿನ ಮಾಡೋದು ಕೂಡ ತುಂಬಾ ಸುಲಭ. ಮನೆಯಲ್ಲಿರುವಂಥ ವಸ್ತುಗಳನ್ನೇ ಬಳಸ್ಕೊಂಡು ಯಾವ ರೀತಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿದೆ. ಬನ್ನಿ, ಏನೆಲ್ಲ ಬೇಕಾಗುತ್ತೆ ಹಾಗೆ ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ನೋಡಿ, ಇದು ತಂದೂರಿ ಕಟ್ ಮಾಡಿಕೊಡಿ ಅಂದರೆ ಅವರೇ ಈ ರೀತಿ ಕಟ್ ಮಾಡಿ ಕೊಡ್ತಾರೆ. ನಿಮಗೆ ಫುಲ್ಲಾಗಿ ಬೇಕಾದರೆ ತೊಗೊಳ್ಬೋದು, ಇಲ್ಲ ಚಿಕ್ಕ ಚಿಕ್ಕದಾಗಿ ಈ ರೀತಿ ಪೀಸ್ ಆದರೂ ಬೇಕಾದರೆ ತೊಗೊಳ್ಬೋದು. ನಾನಿಲ್ಲಿ ಅರ್ಧ ನಿಂಬೆಹಣ್ಣೆ ಹಿಂಡ್ಕೊಳ್ತಾ ಇದ್ದೀನಿ. ಫುಲ್ ಅರ್ಧ ನಿಂಬೆಹಣ್ಣು ಬೇಕಾಗುತ್ತೆ. ನೋಡಿ, ನೀಟಾಗಿ ಚೆನ್ನಾಗಿ ಹಿಂಡ್ಕೊಂಡು ಹಾಗೆ ಒಂದು ಕಾಲು ಲೀಟ್ರಷ್ಟು ಮೊಸರು. ಮೊಸರು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ರುಚಿಯಾಗಿರುತ್ತೆ. ಹಾಗೆ ಸಾಫ್ಟು ಕೂಡ ಆಗಿರುತ್ತೆ ಮೊಸರು ಹಾಕೋದ್ರಿಂದ. ಇವಾಗ ನೋಡಿ, ಈಗ ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ತಗೊಳ್ತಾ ಇದ್ದೀನಿ. ನೋಡಿ, ಒಂದೂವರೆ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರು, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ. ನೋಡಿ, ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಸ್ವಲ್ಪ ಕಸ್ತೂರಿ ಮೇಥಿ. ನೋಡಿ, ಈ ರೀತಿ ಪುಡಿ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಕಸ್ತೂರಿ ಮೇಥಿ ಹಾಕ್ಕೊಂಡ್ರೆ. ಹಾಗೆ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಮೂರು ಟೇಬಲ್ ಸ್ಪೂನಷ್ಟು ತಂದೂರಿ ಮಸಾಲ. ನಾನಿಲ್ಲಿ ಈ ತಂದೂರಿ ಮಸಾಲನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದಿದೆಯೋ ಅದನ್ನ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಯಾವಾಗಲೂ ಮಾಡಿದರೆ ಇದೇ ಮಸಾಲನ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಪೌಡರು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಕಲರ್ ಚೆನ್ನಾಗಿರಲಿ ಅಂದ್ಬಿಟ್ಟು ಫುಡ್ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಯೂಸ್ ಮಾಡಿ, ಇಲ್ಲಾಂದರೆ ಬೇಡ. ನೋಡಿ, ಇದೆಲ್ಲವನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ನೀವು ಬೇಕಂದರೆ ಸಪ್ರೇಟ್ ಮಿಕ್ಸ್ ಮಾಡಿ ಇಟ್ಕೊಂಡು ಆಮೇಲೆ ಕೂಡ ಚಿಕನ್ನ ಹಾಕಿ ಕಲಿಸ್ಕೊಳ್ಬೋದು, ಇಲ್ಲ ಈ ರೀತಿನಾದರೂ ಕಲಿಸ್ಕೋಬೋದು. ಎರಡು ರೀತಿ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಂಡು ಮಸಾಲೆನ ಆದಷ್ಟು ಗಟ್ಟಿಯಾಗಿ ಕಲಿಸ್ಕೊಬೇಕು. ಯಾಕೆಂದರೆ ಅದು ಚಿಕನಿಗೆಲ್ಲ ಚೆನ್ನಾಗಿ ಮಸಾಲೆ ಹಿಡಿಬೇಕು. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು, ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಬಾರ್ದು. ಮಸಾಲೆ ಒಂದು ಕೋಟಿಂಗ್ ಥರ ಆಗಬೇಕು, ಆ ರೀತಿ ಕಲಿಸ್ಕೊಬೇಕು. ನೋಡಿ, ಇವಾಗ ಚೆನ್ನಾಗೆಲ್ಲ ಕಲಸಿದ್ದೀನಿ. ಇದನ್ನು ಇವಾಗ ನೀವು ಈ ರೀತಿ ಕಲಸಿ ಎಲ್ಲ ಆದಮೇಲೆ ಅಟ್ಲೀಸ್ಟ್ ಒನ್ ಅವರ್ ಆದರೂ ಮುಚ್ಚಿಟ್ಟು ಆಮೇಲೆ ಮಾಡಬೇಕು. ಇಲ್ಲ ನಿಮ್ಮ ಹತ್ರ ಟೈಮ್ ಇದೆ ಅಂದರೆ ಬೆಳಗ್ಗೆ ಕಲಸಿಬಿಟ್ಟು ಸಾಯಂಕಾಲನಾದರೂ ಮಾಡ್ಕೊಳ್ಬೋದು. ಮಸಾಲೆ ಜೊತೆ ಎಷ್ಟು ನೆನೆಯುತ್ತೋ ಚಿಕನು ಅಷ್ಟು ರುಚಿಯಾಗಿರುತ್ತೆ. ಕಲಸಿ ಎಲ್ಲ ಆಯಿತು. ನಾನು ಒನ್ ಅವರ್ ಮುಚ್ಚಿಡ್ತೀನಿ, ಆಮೇಲೆ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನೋಡಿ, ಇವಾಗ ಒನ್ ಅವರ್ ಆಗಿದೆ. ಮಸಾಲೆ ಎಲ್ಲ ಚೆನ್ನಾಗಿ ಗಟ್ಟಿಯಾಗಿ ಇಟ್ಕೊಂಡ್ಲಿ ಅಂದ್ಬಿಟ್ಟು ನಾನು ಫ್ರಿಡ್ಜಲ್ಲಿ ಇಟ್ಟಿದ್ದೆ. ನೀವು ಫ್ರಿಡ್ಜಲ್ಲಾದರೂ ಇಟ್ಟು ಯೂಸ್ ಮಾಡ್ಬೋದು, ಇಲ್ಲ ಹೊರಗಡೆ ಇಟ್ಟು ಕೂಡ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಗ್ರಿಲ್ ಮಾಡೋದಕ್ಕೆ ಈ ಥರ ಸ್ಟ್ಯಾಂಡ್ ಕೊಟ್ಟಿರ್ತಾರೆ ಓವನಲ್ಲಿ. ಆ ಸ್ಟ್ಯಾಂಡಿಗೆ ಇವಾಗೆಲ್ಲ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಎಣ್ಣೆನಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೆಣ್ಣೆನಾದರೂ ಹಾಕ್ಕೊಳ್ಬೋದು.
ಬೆಣ್ಣೆ ಹಾಕೋದ್ರಿಂದ ಇನ್ನೂ ಒಂದು ಒಳ್ಳೆ ರುಚಿ ಇರುತ್ತೆ. ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾವು ಮಸಾಲೆ ಎಲ್ಲ ಹಚ್ಚಿ ಇಟ್ಕೊಂಡಿರುವಂಥ ಚಿಕನ್ ಪೀಸಸ್ನ ಈ ರೀತಿ ಇಟ್ಕೊಳ್ಬೇಕು. ಒಂದೊಂದೇ ಪೀಸ್ನ ನೀಟಾಗಿ ಈ ಥರ ಇಟ್ಕೊಳ್ಬೇಕು. ಈ ರೀತಿ ಮನೆಯಲ್ಲೇ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾವು ಕೂಡ ಮೊದಲೆಲ್ಲ ಜಾಸ್ತಿ ಹೊರಗಡೆಯಿಂದ ತರ್ತಾಯಿದ್ವಿ. ಈ ನಡುವೆ ನಾನು ಕೂಡ ಮನೆಯಲ್ಲೇ ಜಾಸ್ತಿ ಮಾಡ್ತೀನಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ನನ್ನ ಮಗಳಿಗೆ ತಂದೂರಿ ಅಂದರೆ ತುಂಬಾ ಇಷ್ಟ. ಒಂದು ವಾರಕ್ಕೊಂದ್ಸರಿನಾರು ತೊಗೊಂಡು ಬರ್ತಾಯಿದ್ವಿ ಆಚೆಯಿಂದ. ಈ ನಡುವೆ ನಾನು ಮನೆಯಲ್ಲೇ ಮಾಡೋದ್ರಿಂದ ಸ್ವಲ್ಪ ಕಡಿಮೆನೂ ಕೂಡ ಆಗಿದೆ. ನಾನು ಜಾಸ್ತಿ ಓವೆನ್ಗಿಂತ ತವಾದಲ್ಲಿ ಮಾಡುವಂಥ ತಂದೂರಿನೇ ಮಾಡ್ತೀನಿ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನಾನು ಜಾಸ್ತಿ ಅದರಲ್ಲೇ ಮಾಡ್ತೀನಿ. ತವಾದಲ್ಲಿ ಮಾಡೋದಾದರೆ ಸೇಮ್ ಮಸಾಲೆನೇ ತವಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಳ್ಳೋದು. ಅದನ್ನ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ತೋರಿಸ್ತೀನಿ. ನೋಡಿ, ಇವಾಗ ಎಲ್ಲ ಒಂದೊಂದು ಪೀಸ್ನ ಈ ರೀತಿ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಬೇಕು. ಚಿಕನ್ ಮೇಲೆ ಆಯಿಲ್ ಹಾಕ್ಕೊಳ್ಳೋದ್ರಿಂದ ಚಿಕನ್ ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ಆಯಿತು. ನಾನಿವಾಗ ಓವನ್ ಒಳಗಡೆ ಇಟ್ಟುಬಿಟ್ಟು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಮಸಾಲೆ ಕೂಡ ಚೆನ್ನಾಗಿ ಕೋಟಿಂಗ್ ಆಗಿದೆ. ಇವಾಗ ಓವನಲ್ಲಿ ಫಸ್ಟು ಒಂದು ನಿಮಿಷ ಫ್ರೀ ಹೀಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಫ್ರೀ ಹೀಟ್ ಮಾಡ್ಕೊಳ್ಬೇಕು. ನಾವು ಹೇಗೆಲ್ಲ ದೋಸೆ ಮಾಡುವಾಗ ತವನ ಕಾಯಿಸ್ಕೊಳ್ತೀವೋ, ಹಂಚನ್ನ ಕಾಯಿಸ್ಕೊಳ್ತೀವೋ ಅದೇ ರೀತಿ ಒಂದು ನಿಮಿಷ ಫ್ರೀ ಹೀಟ್ ಮಾಡ್ಕೊಬೇಕು. ನೋಡಿ, ಇವಾಗ ಫ್ರೀ ಹೀಟ್ ಆಗಿದೆ. ಇವಾಗ ಅಲ್ಲಿ ಒಂದು ಪ್ಲೇಟ್ ಕೊಟ್ಟಿರ್ತಾರೆ, ಗಾಜಿನ ಪ್ಲೇಟು. ಅದಕ್ಕೆ ಇವಾಗ ನಾವು ಚಿಕನ್ ಇಟ್ಕೊಂಡಿರುವಂಥ ಸ್ಟ್ಯಾಂಡನ್ನ ಇಟ್ಬಿಟ್ಟು ಮತ್ತು ಅದರೊಳಗಡೆ ನೀಟಾಗಿ ಇಡಬೇಕು. ನೋಡಿ, ಈ ಥರ ನೀಟಾಗಿ ಅಲ್ಲೊಂದು ಸ್ಟೆಪ್ ಥರ ಇರುತ್ತೆ, ಅದಕ್ಕೆ ಲಾಕ್ ಆಗೋ ಥರ ಇಟ್ಟು ಡೋರ್ನ ಕ್ಲೋಸ್ ಮಾಡಿಬಿಟ್ಟು ಮೊದಲಿಗೆ ಅಲ್ಲಿ ಕಾಂಬಿ ಅಂತ ಇರುತ್ತೆ, ಆ ಬಟನ್ನ ಪ್ರೆಸ್ ಮಾಡಿ. ಮತ್ತು ಗ್ರಿಲ್ ಅಂತ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ. ಇನ್ನೊಂದು ಬಟನು ಮೈಕ್ರೋವೇವ್ ಅಂತ ಇರುತ್ತೆ, ಅದರಲ್ಲಿ ಒನ್ ಸಿಕ್ಸ್ಟಿ ಡಿಗ್ರಿ ಸೆಟ್ ಮಾಡಬೇಕು. ಹಾಗೆ ಕೆಳಗಡೆ ಬಂದರೆ ಟೈಮ್ ಸೆಟ್ ಮಾಡಬೇಕು. ನೀವು ಎಷ್ಟು ನಿಮಿಷಕ್ಕೆಲ್ಲ ಬೇಯಿಸ್ಕೊಳ್ಬೇಕು ಅಂದ್ಬಿಟ್ಟು ಟೈಮ್ ಸೆಟ್ ಮಾಡಬೇಕು. ನಾನಿಲ್ಲಿ ಇಪ್ಪತ್ತೈದು ನಿಮಿಷ ಇಟ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ನೀವು ಬೇಕಂದರೆ ಕಮ್ಮಿಗೂ ಇಟ್ಕೊಳ್ಬೋದು. ನನಗೆ ಸ್ವಲ್ಪ ಡ್ರೈ ರೋಸ್ಟ್ ಆಗಬೇಕು, ಅದಕ್ಕೋಸ್ಕರ ನಾನು ಇಪ್ಪತ್ತೈದು ನಿಮಿಷ ಸೆಟ್ ಮಾಡಿದೆ. ನೀವು ಬೇಕಂದರೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಇಟ್ಕೊಳ್ಬೋದು. ನಂಗೆ ಸ್ವಲ್ಪ ಡ್ರೈ ಆಗೇ ಇರಬೇಕು. ನಮ್ಮ ಮನೆಯಲ್ಲಿ ಸ್ವಲ್ಪ ಡ್ರೈ ಆಗಿಯೇ ಇಷ್ಟಪಡ್ತಾರೆ, ಹಾಗಾಗಿ ಡ್ರೈ ಆಗಿ ಆಗಲಿ ಅಂದ್ಬಿಟ್ಟು ಟ್ವೆಂಟಿ ಫೈವ್ ಮಿನಿಟ್ಸಿಗೆ ಇಟ್ಕೊಂಡೆ. ನೀವು ಬೇಕಂದರೆ ನಿಮ್ಮ ಟೈಮಿಂಗ್ಸ್ ಎಷ್ಟು ಬೇಕೋ ಅಷ್ಟಕ್ಕೆ ಇಟ್ಕೋಬೋದು. ನೋಡಿ, ಇವಾಗ ರೆಡಿ ಆಗ್ತಾ ಇದೆ ತಂದೂರಿ. ಟೈಮ್ ಆಗ್ತಾ ಬಂತು. ನಾನು ಸ್ವಲ್ಪ ಆಫ್ ಮಾಡಿದ್ದೆ, ಇವಾಗ ವೀಡಿಯೋ ಕಂಟಿನ್ಯೂ ಮಾಡಿದೆ. ನೋಡಿ, ಇವಾಗ ರೆಡಿ ಆಗಿದೆ. ಟೆನ್ ಸೆಕೆಂಡ್ ಆದಮೇಲೆ ಎಂಡ್ ಆಗುತ್ತೆ ಇದು. ನೋಡಿ, ಒಂದು ಸೈಡ್ ಇವಾಗ ಆಲ್ರೆಡಿ ಆಯಿತು, ಎಂಡ್ ಆಯ್ತಲ್ವ, ಒಂದು ಸೈಡ್ ಇವಾಗ ಆಯಿತು. ಮತ್ತು ಡೋರ್ ಓಪನ್ ಮಾಡಿಬಿಟ್ಟು ನೋಡಿ, ರೆಡಿಯಾಗಿದೆ. ಒಂದು ಸೈಡ್ ಆಲ್ರೆಡಿ ಬೆಂದಿದೆ. ಬಿಸಿ ಇರುತ್ತೆ, ಕೈಯಿಂದ ತೆಗಿಯೋಕ್ಕೆ ಹೋಗಬೇಡಿ. ಏನಾದರೂ ಇಟ್ಕೊಳ್ಳೋದು ಇದ್ದರೆ ಈ ರೀತಿ ತೆಗೆದುಕೋಬೇಕು, ತುಂಬಾ ಬಿಸಿ ಬಿಸಿ ಇರುತ್ತೆ. ನೋಡಿ, ಇವಾಗ ಒಂದು ಸೈಡ್ ಯಾವ ರೀತಿ ರೆಡಿಯಾಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಇಷ್ಟೆಲ್ಲ ರೋಸ್ಟ್ ಬೇಡ ಅಂದರೆ ಸ್ವಲ್ಪ ಕಡಿಮೆ ಹೀಟಿಗೆ ಇಟ್ಕೊಂಡ್ರೆ ಟೆಂಪ್ರೇಚರ್ ಅದೇ, ಟೈಮಿಂಗ್ಸ್ ಕಡಿಮೆ ಇಟ್ಕೊಂಡ್ರೆ ನಿಮಗೆ ಇಷ್ಟೊಂದೆಲ್ಲ ರೋಸ್ಟ್ ಆಗಲ್ಲ. ನನಗೆ ಸ್ವಲ್ಪ ರೋಸ್ಟಾಗೇ ಇರಬೇಕಿತ್ತು, ಹಾಗಾಗಿ ನಾನು ಟೈಮಿಂಗ್ಸು ಟ್ವೆಂಟಿ ಫೈವ್ ಮಿನಿಟ್ಸ್ ಇಟ್ಕೊಂಡಿದ್ದೆ. ನೋಡಿ, ಇವಾಗ ಎಲ್ಲ ಉಲ್ಟಾ ತಿರುಗಿಸ್ಬಿಟ್ಟು ಮತ್ತೆ ಸ್ವಲ್ಪ ಇದಕ್ಕೆ ಆಯಿಲ್ನ ಹಾಕಬೇಕು. ಎಣ್ಣೆನ ಸ್ವಲ್ಪ ಹಾಕಿಬಿಟ್ಟು ಮತ್ತೆ ಒಂದು ಸೈಡು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಎಲ್ಲದಕ್ಕೂ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಉಜ್ಜೋದೇನಾದರೂ ಇದ್ದರೆ ಅದರಿಂದನೇ ಹಾಕೋಬೋದು. ನಾನಿಲ್ಲಿ ಸ್ಪೂನಿಂದ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಸ್ಟ್ಯಾಂಡನ್ನ ಓವನ್ ಒಳಗಡೆ ಇಟ್ಬಿಟ್ಟು ಹತ್ತು ನಿಮಿಷ ಟೈಮ್ನ ಸೆಟ್ ಮಾಡ್ತೀನಿ. ಇವಾಗ ಅಷ್ಟೇ ಸಾಕು. ನಾನಿವಾಗ ಕೋಂಬಿ ಮತ್ತು ಮೈಕ್ರೋನ ಟಚ್ ಮಾಡ್ತಾಯಿಲ್ಲ, ಬರೀ ಗ್ರಿಲ್ಲಿಗೆ ಆನ್ ಮಾಡಿ ಹತ್ತು ನಿಮಿಷ ಟೈಮ್ನ ಸೆಟ್ ಮಾಡ್ತೀನಿ. ನೋಡಿ, ಇವಾಗ ಹತ್ತು ನಿಮಿಷ ಟೈಮ್ ಆದರೆ ಸಾಕು, ಯಾಕಂದರೆ ಆಲ್ರೆಡಿ ಫುಲ್ ಬೆಂದಿರುತ್ತೆ. ಕೆಳಗಡೆ ಭಾಗ ಮಾತ್ರ ಸ್ವಲ್ಪ ಹಸಿ ಹಸಿ ಥರ ಇರುತ್ತೆ, ಅದಕ್ಕೋಸ್ಕರ ಮತ್ತೆ ಹತ್ತು ನಿಮಿಷ ಬೇಯಿಸ್ಕೊಳ್ಳೋದು. ಹತ್ತು ನಿಮಿಷ ಆಯಿತು ನೋಡಿ, ಎಂಡ್ ಅಂತ ಬಂತು. ಇವಾಗ ಓಪನ್ ಮಾಡಿ ನೋಡಿದರೆ ನೋಡಿ ಎಷ್ಟು ಚೆನ್ನಾಗಿರುವಂಥ ತಂದೂರಿ ರೆಡಿಯಾಗಿದೆ. ತಂದೂರಿ ಅಥವಾ ಗ್ರಿಲ್ ಅಂತನಾದರೂ ಹೇಳ್ಬೋದು, ಎರಡೂ ಕೂಡ ಒಂದೇ ರೀತಿಯ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಈ ರೀತಿ ಮಾಡಿಕೊಡ್ತಾ ಇರ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಓವನ್ ಇಲ್ಲ ಅಂದರೆ ತವದಲ್ಲೂ ಕೂಡ ಮಾಡ್ಕೊಳ್ಬೋದು. ಸೈಡಿಗೆ ಗ್ರೀನ್ ಚಟ್ನಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಗ್ರೀನ್ ಚಟ್ನಿ ಏನು ಮಾಡ್ತಾಯಿಲ್ಲ, ಬಿರಿಯಾನಿ ಮಾಡಿದ್ದೀನಿ. ಹಾಗಾಗಿ ಸೈಡ್ಸಿಗೆ ಗ್ರಿಲ್ ಮಾಡಿ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನೋಡೋದಕ್ಕಿಂತ ತುಂಬಾ ಚೆನ್ನಾಗಿದೆ. ನಿಮಗೆ ಇಷ್ಟು ಡ್ರೈ ರೋಸ್ಟ್ ಬೇಡ ಅಂದರೆ ಸ್ವಲ್ಪ ಟೈಮಿಂಗ್ಸ್ನ ಕಡಿಮೆ ಸೆಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡೋದಕ್ಕಾಗಲಿ ತಿನ್ನೋದಕ್ಕಾಗಲಿ ಸೇಮ್ ಹೋಟೆಲ್ಗಳಲ್ಲಿ ಯಾವ ರೀತಿ ಸಿಗುತ್ತೋ ಅದೇ ಟೇಸ್ಟಲ್ಲಿತ್ತು. ಇನ್ನೂ ಅದಕ್ಕಿಂತಲೇ ಚೆನ್ನಾಗಿತ್ತು ಅಂತ ಹೇಳಿದರು ನಮ್ಮ ಮಕ್ಕಳಂತೂ. ನನಗೆ ತುಂಬಾ ಖುಷಿಯಾಯಿತು. ನಾವು ಏನು ಮಾಡ್ಕೊಡ್ತೀವೋ ಅದನ್ನು ಮಕ್ಕಳು ಇಷ್ಟಪಟ್ಟು ತಿನ್ನೋದೇ ನಮಗೆ ಖುಷಿ ಅಲ್ವಾ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.